ಪ್ರೀತಿಯಿಂದ ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಜ್ಞಾನವೇ ಬೆಳಕು ಸರಣಿ ಸಂಚಿಕೆ 170. ನಾನು ಕಗ್ಗ ವ್ಯಾಖ್ಯಾನದಲ್ಲಿ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಲಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿಯವರ ಕಗ್ಗವನ್ನು ಕೇಳಿ ಬರೋಣ. ಸೆಳೆಯುತ್ತಿರುವುದು ಒಂದು ಹೊರ ಬೆಡಗಿನೆಳೆಗಳಂ ಎನ್ನ ಒಳಗಿನ ಹಸು ಎಲ್ಲವನು ಕಟ್ಟಿನಿಂ ಬಿಗಿದು ಎಳೆದಾಟವೇ ಋಣ ಆಕರ್ಷಣೆಯೋ ಸೃಷ್ಟಿ ವಿಧಿಯ ಒಳತಂತ್ರವೋ ನೋಡು ಮಂಕುತಿಮ್ಮ.
ಸೆಳೆಯುತ್ತಿರ್ಪುವುದೊಂದು ಹೊರಬೆಳಗಿನೆಳೆಗಳೇ ಒಳಗಿನ ಸುವೆಲ್ಲವನು ಕಟ್ಟಿನಿಂಬಿಗಿದು ಎಳೆದಾಟವೇ ಋಣಾಕರ್ಷಣೆಯೋ ಸೃಷ್ಟಿ ವಿಧಿಯೊಳತಂತ್ರವೋ ನೋಡು ಮಂಕುತಿಮ್ಮ. ಸೃಷ್ಟಿ ವಿಧಿಯೊಳತಂತ್ರವೋ ನೋಡು ಮಂಕುತಿಮ್ಮ.
ಬಂಧುಗಳೇ, ನಮ್ಮೆಲ್ಲರ ಲೌಕಿಕ ಬದುಕಿನೊಳಗೆ ನೂರಾರು ರೀತಿಯ ಆಸೆಗಳ ಹಂದರವು ಸಹಜವಾಗಿಯೇ ನಮ್ಮನ್ನು ಕಾಡುತ್ತೆ. ಅಂತೆಯೇ ಈ ಭೂಮಿಯ ಮೇಲೆ ಹುಟ್ಟಿರುವ ಎಲ್ಲ ಜೀವಿಗಳಿಗೂ ಕೂಡ ಹೊರಜಗತ್ತಿನ ಆಕರ್ಷಣೆಗಳು ಸೆಳೆಯುತ್ತವೆ. ಹಾಗಾಗಿ ನಮ್ಮೊಳಗೆ ಒಂದು ಚೇತನ ಶಕ್ತಿಯು ಜಾಗೃತಾವಸ್ಥೆಯಲ್ಲಿಯೇ ಎಲ್ಲವನ್ನು ಕೂಡ ಗ್ರಹಿಸುತ್ತಾ ಇರುತ್ತದೆ. ಇದು ಎಳೆದಾಟವೋ, ಪೂರ್ವ ಜನ್ಮಗಳ ಕರ್ಮ ಸಿದ್ಧಾಂತದ ಫಲವೋ ಅಥವಾ ಸೃಷ್ಟಿ ಕೇಂದ್ರದ ಶಕ್ತಿಯೋ, ಒಟ್ಟಿನಲ್ಲಿ ಇವೆಲ್ಲವನ್ನು ಕೂಡ ನಾವು ಮತ್ತೆ ಮತ್ತೆ ಸೂಕ್ಷ್ಮವಾಗಿ ಪರೀಕ್ಷೆಯನ್ನು ಮಾಡಬೇಕು ಎನ್ನುವುದನ್ನು ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ ಉಲ್ಲೇಖ ಮಾಡುವುದನ್ನು ನಾವು ಕಾಣಬಹುದು. ಬಂಧುಗಳೇ, ಈ ಹೊರಜಗತ್ತಿನಲ್ಲಿರುವಂಥ ಮನಮೋಹಕ ದೃಶ್ಯಗಳು, ಸೌಂದರ್ಯಗಳು, ರೂಪಲಾವಣ್ಯಗಳು ಸಹಜವಾಗಿಯೇ ನಮ್ಮನ್ನು ಆಕರ್ಷಣೆಗೆ ಒಳಗಾಗುವಂತೆ ಮಾಡ್ತದೆ. ಹಾಗಾಗಿ ಪ್ರಕೃತಿಯ ನಡುವೆ ಇರುವ ನೂರಾರು ಆಕರ್ಷಣೆಗಳಿಗೆ ಒಳಗಾಗಿರುವ ತನ್ನ ಅನುಭವಗಳನ್ನು ಮನುಷ್ಯನು ಮಾತ್ರವೇ ಹೇಳಿಕೊಳ್ಳಬಲ್ಲ. ಆಸೆಗಳ ಕೋಲಾಹಲದಲ್ಲಿ ಇತರ ಜೀವಕೋಟಿಗಳು ಅನುಭವಕ್ಕೆ ಒಳಗಾಗುತ್ತವೆ, ಆದರೆ ಅವುಗಳು ವ್ಯಕ್ತಪಡಿಸಲಾರವು. ಮನುಷ್ಯನ ಜೀವನದಲ್ಲಿ ನೂರಾರು ಆಸೆಗಳ ಮಹಾಪೂರವೇ ಎದುರುಗೊಳ್ಳುತ್ತವೆ. ಮನುಷ್ಯನಿಗೆ ಕಾಡುವ ಆಸೆಗಳು ಇನ್ನಾವ ಜೀವಿಯೂ ಕೂಡ ಇರಲು ಸಾಧ್ಯವಿಲ್ಲ.
ಆ ಆಸೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ನಿರಂತರವಾಗಿ ಹತ್ತು ಹಲವು ರೀತಿಯ ಪ್ರಯತ್ನಗಳನ್ನು, ಹೋರಾಟಗಳನ್ನು ಮಾಡುತ್ತಾನೆ. ಆಸೆಗಳನ್ನು ಗೆದ್ದಾಗ ಒಮ್ಮೆ ಸಂಭ್ರಮ ಪಟ್ಟರೆ, ಆಸೆಗಳು ನಿರಾಸೆಯಾದಾಗ ದುಃಖಕ್ಕೆ ಒಳಗಾಗುತ್ತಾನೆ. ಜಗತ್ತಿನಲ್ಲಿರುವ ಆಸೆಗಳೆಂಬ ಮಾಯಾ ಪ್ರಪಂಚದಲ್ಲಿ ಖುಷಿ ಮತ್ತು ನೋವು, ಸುಖ ದುಃಖಗಳೆರಡನ್ನೂ ಆ ಭಗವಂತ ಇಟ್ಟಿದ್ದಾನೆ. ಕಷ್ಟವೋ ಸುಖವೋ, ಆಸೆಗಳ ಬೆನ್ನೇರಿ ಹೋಗುವಾಗ ನಾವು ಹಲವು ಬಾರಿ ಗೊಂದಲಕ್ಕೆ ಒಳಗಾಗುತ್ತೇವೆ. ಆಸೆಗಳ ಆಯ್ಕೆಯಲ್ಲಿ ನಮ್ಮ ಹತೋಟಿ ಇರಬೇಕು, ಇತಿಮಿತಿಯ ಒಳಗಡೆ ನಮ್ಮ ಬದುಕಿರಬೇಕು. ಆದರೆ ಪ್ರಕೃತಿಯು ಆಗಾಗ ಎಲ್ಲರನ್ನು ತನ್ನತ್ತ ಸೆಳೆಯುವಂಥ ಗುಣವನ್ನು ಹೊಂದಿದೆ. ಅದು ಪ್ರಕೃತಿಯ ನಿಯಮ. ಹೊರ ಜಗತ್ತಿನ ಆಕರ್ಷಣೆಗೆ ಒಳಗಾಗುವ ನಾವು ಬಹಳ ಜಾಗರೂಕತೆಯಿಂದ ಹೆಜ್ಜೆಯನ್ನು ಇಡಬೇಕಂತೆ. ಆಸೆಗಳ ಒಳಗೆ ಮುಳುಗದೆ ಅಥವಾ ಆಸೆಗಳೇ ನಮ್ಮ ಬದುಕಿಗೆ ಮುಳ್ಳಾಗದಂತೆ ಅದನ್ನು ಹಿತಮಿತವಾಗಿ ಸವಿಯಬೇಕಾಗಿದೆ. ಬಂಧುಗಳೇ, ಬದುಕಿನ ದಾರಿಯಲ್ಲಿ ಎಲ್ಲವನ್ನು ಕೂಡ ನಾವು ಸಮತ್ವದಿಂದ ಅನುಭವಿಸುತ್ತಾ ಮುಂದೆ ಸಾಗೋಣ. ಜ್ಞಾನವೇ ಬೆಳಕು ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ಯೂಟ್ಯೂಬ್ ಚಾನಲನ್ನು ಇಂದೇ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮೆಲ್ಲ ಅನಿಸಿಕೆಗಳಿಗೆ ಮುಕ್ತವಾದ ಸ್ವಾಗತವನ್ನು ಕೋರುತ್ತಾ ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.